ಅಮ್ಮ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ರೇಂಜಿಗೆ ಅಡ್ವೊಕೇಟ್. ಸೊ ಹಾಗಾಗಿ welcome Anjali. ಹೇಳಿ, ತುಂಬಾ ಚೆನ್ನಾಗಿ ಡಾನ್ಸ್ ಮಾಡಿದ್ದೀರಾ.
Thank you.
ಹಾಡಿನ ಬಗ್ಗೆ, ಸಿನಿಮಾ ಬಗ್ಗೆ.
ಸೊ Okay okay.
ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ.
ಏನಕ್ಕೆ ಹಂಗೆ ಕ್ಲಾಶ್ ಮಾಡಿಸ್ಕೊಂತಾರ ಹೆಂಗೆ?
ಎಲ್ಲರಿಗೂ ನಮಸ್ಕಾರ. Thank you so much ಇವತ್ತು ನಿಮ್ಮ ಟೈಮ್ ತೊಗೊಂಡು ಇಲ್ಲಿ ಬಂದಿದ್ದಕ್ಕೆ. ನಮ್ಮ ಆಡಿಯೋ ಲಾಂಚ್ ಆಗ್ತಾ ಇದೆ, ನಂಗೆ ತುಂಬ ತುಂಬ ಖುಷಿ ಆಗ್ತಾ ಇದೆ. ಯಾಕಂದರೆ ನಾನು ಯಾವುದೇ ಫಿಲ್ಮ್ ರಿಲೀಸ್ ಆಗೋಕ್ಕಿಂತ ಮುಂಚೆ ಸರ್ನ ಮೀಟ್ ಮಾಡಿದ್ದು, ಸುಪ್ರೀತಾ ಮ್ಯಾಮ್ ಮೀಟ್ ಮಾಡಿದ್ದು, Suresh sir, M D Sridhar sir ಮತ್ತು ಕೆ ಕೆ ಸರ್. ಇಷ್ಟು ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ ಇಷ್ಟು ಹೊಸ ಹುಡುಗಿಗೆ. ನಂಗೆ ತುಂಬ ಖುಷಿ ಆಗ್ತಾ ಇದೆ. ಇದು ಒಂದು ಸ್ಮಾಲ್ ಗ್ಲಿಮ್ಸ್ ಅಷ್ಟೇ. ನೀವು ಫಿಲ್ಮ್ ನೋಡಿದರೆ ನಿಮ್ಗೆ ಅರ್ಥ ಆಗುತ್ತೆ ನಮ್ಮ ಕ್ಯಾರೆಕ್ಟರ್ಸ್ ಎಷ್ಟು ಇಂಪಾರ್ಟೆಂಟ್ ಮತ್ತು ಈ ಡೇ ಆ್ಯಂಡ್ ಏಜಲ್ಲಿ ಇಷ್ಟು ಒಳ್ಳೆ ಕ್ಯಾರೆಕ್ಟರ್ ಫೀಮೇಲ್ ಆ್ಯಕ್ಟರ್ಸಿಗೆ ಸಿಕ್ಕಕ್ಕೆ ತುಂಬ ತುಂಬ ಕಷ್ಟ. So thank you so much ಎಲ್ಲರಿಗೂ, ನನ್ನಲ್ಲಿ ಒಂಚೂರು ಬಿಲೀಫ್ ಇಟ್ಕೊಂಡು ನನಗೆ ಇಷ್ಟು ಒಳ್ಳೆ ಅವಕಾಶ ಕೊಟ್ಟಿದ್ದಕ್ಕೆ. ಹಾಗೂ ಸಾಂಗ್ಸ್ ಬಗ್ಗೆ ಮಾತಾಡಬೇಕಂದ್ರೆ ಹರ್ಷ ಮಾಸ್ಟರ್ ಕೊರಿಯೋಗ್ರಾಫ್ ಮಾಡಿರೋದು. ಸೊ ಅಫ್ಕೋರ್ಸ್ ಅದು ಬ್ಲಾಕ್ ಬಸ್ಟರ್ ಆಗಲೇಬೇಕು. ನಾವು ತುಂಬ ಕಷ್ಟಪಟ್ಟಿದ್ದೀವಿ, ನಾವು ಮಾತ್ರ ಅಲ್ಲ, ಫುಲ್ ಎಂಟೈರ್ ಟೀಮ್ ಕಷ್ಟಪಟ್ಟಿದ್ದೀವಿ. ಮಳೆಯಲ್ಲಿ ಶೂಟ್ ಮಾಡಿದ್ದೀವಿ, ಬಿಸಿಲಲ್ಲಿ ಶೂಟ್ ಮಾಡಿದ್ದೀವಿ, ರಾತ್ರಿಯಲ್ಲಿ ಶೂಟ್ ಮಾಡಿದ್ದೀವಿ. ಸೊ ಆ ಡ್ಯಾನ್ಸ್ ಸಾಂಗ್ ಈಗ ನೋಡಿದ್ದು ಅದು ನೈಟ್ ಶೂಟ್ ಇತ್ತು. ಮೂರು ದಿವಸ ನೈಟ್ ಶೂಟ್, ಯಾರೂ ಸರಿಯಾಗಿ ನಿದ್ದೆ ಮಾಡಿರಲಿಲ್ಲ, ಎಲ್ಲ ಮಳೆ ಬರ್ತಾ ಇತ್ತು. ಸೊ ಮಳೆ ಗ್ಯಾಪ್ ಯಾವಾಗ ನಿಂತಿತ್ತೋ ಅವಾಗ ನಾವು ಶೂಟ್ ಮಾಡ್ತಾ ಇದ್ವಿ. ಸೊ ನಂಗೆ ತುಂಬ ಖುಷಿ ಆಗ್ತಾ ಇದೆ, ಏನು ಹೇಳೋದಂತ ಗೊತ್ತಾಗ್ತಾ ಇಲ್ಲ. It's a dream come true. Thank you so much and thank you to my mom. ಯಾವತ್ತೂ ನನ್ನಲ್ಲಿ ಬಿಲೀಫ್ ಇಟ್ಕೊಂಡು ಏನಾದರೂ ಮಾಡು, ನಾವು ನಿಮ್ಮ ಹಿಂದೆ ಇದ್ದೀವಿ ಅಂತ ಹೇಳ್ಕೊಟ್ಟಿದ್ದಾರೆ. So thank you. Please support ಮಾಡಿ. ನಿಮ್ಮ ಸಪೋರ್ಟ್ ಇಲ್ದಲೇ ಈ ಫಿಲ್ಮ್ ವಿನ್ ಆಗೋಕ್ಕೆ ಆಗಲ್ಲ. So thank you, thank you to the family, ನಮ್ಮ Jumbo Circus family. Thank you so much. Preparation actually ನಾನು ತುಂಬ ನರ್ವಸ್ ಆಗಿದ್ದೆ ಬಿಗಿನಿಂಗಲ್ಲಿ, ಬಟ್ ಎಲ್ಲ ಎಂಟೈರ್ ಟೀಮ್ ಒಂಥರ ಫ್ಯಾಮಿಲಿ ಥರ ಆದ್ವಿ. ಸೊ ನನಗದು ಕಂಫರ್ಟ್ ಲೆವೆಲ್ ಇತ್ತು ಮತ್ತು ತುಂಬ ಖುಷಿ ಖುಷಿಯಾಗಿ ಕೆಲಸ ಮಾಡ್ತಿದ್ದೆ. ಬೆಳಿಗ್ಗೆ ಎದ್ದಾಗಲ್ಲ ಓ ಕೆಲ್ಸಕ್ಕೆ ಹೋಗ್ಬೇಕಲ್ಲ ಆ ಥರ ಯಾವತ್ತೂ ಅನಿಸಿಲ್ಲ. ಓ ಕೆಲ್ಸಕ್ಕೆ ಹೋಗ್ಬೇಕಲ್ಲ ಅದು ಅಷ್ಟು ಖುಷಿ ಇರೋದು. ಸೊ ಅದು only because of Jumbo Circus team, everyone here. ಮತ್ತು ಕಾಸ್ಟು ಅಷ್ಟೇ, ಎಲ್ಲ ಅಷ್ಟು ಒಳ್ಳೆ ಫೇಮಸ್ ಆ್ಯಕ್ಟರ್ಸ್ ಎಲ್ಲ. ನನ್ನ ಮೊದಲೇ ಫಿಲ್ಮಲ್ಲಿ ಇಷ್ಟು ಒಳ್ಳೆ ಕ್ಯಾರೆಕ್ಟರ್ ಸಿಗುತ್ತೆ ನನಗೂ ಅನಿಸ್ಲಿಲ್ಲ. So thank you.